K N adiga, Adoor. ಮೂಲತಃ ನಾನು ಅಡೂರು ವಾಸಿ, ಆದರೆ ಈಗ ಬ್ಯಾಂಗ್ಳೂರು ನಿವಾಸಿ. ನಾನು ಪ್ರತಿ ವರ್ಷ ಉತ್ಸವದ ಟೈಮ್ನಲ್ಲಿ ಇಂಥ ವಿಶೇಷ ಕಾರ್ಯಕ್ರಮಗಳಿಗೆ ಊರಿಗೆ ಬರ್ತೇನೆ. ಊರಿಗೆ ಬಂದರೆ ದೇವಸ್ಥಾನಕ್ಕೆ ಬರ್ತೀನಿ. ದೇವಸ್ಥಾನಕ್ಕೆ ಬಂದರೆ ನನಗೆ ವಿಶೇಷ ಆಕರ್ಷಣೆ ಆಗೋದಂದರೆ nandi ವಿಗ್ರಹ. ಯಾಕಂದರೆ ಪ್ರತಿ ಶಿವಾಲಯಗಳಲ್ಲಿ ಸಮೇತ ನಾವು ನಂದಿಯನ್ನು ನೋಡ್ಬೋದು. ಆದರೆ ಇಲ್ಲಿಯ nandi ಎಲ್ಲದಕ್ಕೂ ಸ್ವಲ್ಪ ವಿಶೇಷವಾಗಿ ಕಾಣ್ತಾ ಇದೆ ನನಗೆ. ನೋಡಿದರೆ ಅದನ್ನು ಮತ್ತಷ್ಟು ನೋಡಬೇಕು ಅಂತ ಅನಿಸ್ತಾ ಇದೆ. ನಿಮಗೆಲ್ಲ ಕಡೆ ನಂದಿಯ ಬಾಲ ಸ್ವಲ್ಪ ಹಿಂದ್ಗಡೆ ಇದ್ದೇ ಕಾಣಬಹುದು, ಇಲ್ಲಿ ಬಾಲ ಒಳಗಡೆ ಇದೆ. ಈ ರೀತಿ ಕೆಲವು ರೀತಿಯ ವಿಶೇಷವಾದ ಭಂಗಿಗಳಲ್ಲಿ nandi ನಂದಿಯಲ್ಲಿ ನಾವು ನೋಡ್ತಾ ಇದ್ವಿ. ಇನ್ನು ನಂದಿಯ ವಿಶೇಷ ಅಂದರೆ ಅದರ ಪಾವಿತ್ರ್ಯತೆ ಏನಂದರೆ ಈ ದೇವಸ್ಥಾನದ ಉಳಿವು ಸಮೇತ ನನ್ನಿಂದಲೇ ಆಗಿದ್ದು ಅಂತೇಳಿ ಇಷ್ಟಪಡ್ತೇನೆ. ಸುಮಾರು ವರ್ಷಗಳ ಹಿಂದೆ tippusulthan ಇಲ್ಲಿ ಬಂದಾಗ ಇಲ್ಲಿ ಆಕ್ರಮಣಕ್ಕೆ ಬಂದಿದ್ದ. ಅವನ ಫಿರಂಗಿಯಲ್ಲ, ಅದಕ್ಕೆ ಸಾಕ್ಷಿ ಇವತ್ತಿಗೂ ಇದೆ.
ಅಡೂರು ಕ್ಷೇತ್ರಕ್ಕೆ.
ಅಡೂರು ಕ್ಷೇತ್ರಕ್ಕೆ ಬಂದಾಗ ಫಿರಂಗಿ ಸಮೇತ ಬಂದಿದ್ದ, ಎತ್ತರದ ಜಾಗದಿಂದ ಫಿರಂಗಿ ಇಟ್ಟಿದ್ದ. ಆದರೂ ದೇವಸ್ಥಾನಕ್ಕೆ ಬಂದು ಹೋಗೋಣ ಅಂತ ದೇವಸ್ಥಾನಕ್ಕೆ ಬಂದು ಹೋದ. ಆ ಫಿರಂಗಿಗಳ ಗುರುತು ಹೇಗೆ ಅಂದರೆ ಆಮೇಲೆ ನಮಗೆ ಬಾವಿಯಲ್ಲಿ ಸಿಗಿತ್ತು. ಬಾವಿಯಿಂದ ತೆಗೆದು ಸಂರಕ್ಷಣೆ ಮಾಡಿ ಅಲ್ಲಿ ಎದುರುಗಿಟ್ಟಿದ್ದೀವಿ. ಇವತ್ತೆಲ್ಲರಿಗೂ ಭೇಟಿಗೆ ಅವಕಾಶ ಇದೆ. ಹಾಗೆ ಅವನ ದೇವಸ್ಥಾನಕ್ಕೆ ಬಂದು ದೇವರ ನಂಬಿಕೆ ಏನು ನಿಮ್ಮದು, ಹಾಗೆ ಹೀಗೆ ಅಂತ ಹೇಳೋ ರೀತಿ ಕೂಡ ಪ್ರಶ್ನೆ ಹಾಕಿದರು. ನಂದಿಯನ್ನು ನೋಡಿದ ಕೂಡಲೇ ಅವನಿಗೂ ಆಕರ್ಷಣೆ ಆಯಿತು. ಇದು nandi ಇಲ್ಲಿ ಕೂತ್ಕೊಂಡಿದೆ, ನನ್ನ ನಿಮ್ಮ ನಂಬಿಕೆಯನ್ನು ಅದು ಪೂರೈಸ್ತದಾ ಅಂತ ಕೇಳಿದರು. ಖಂಡಿತ ಪೂರೈಸ್ತದೆ ಅಂತೇಳಿ. ಹೇಗೆ ಅಂತ ಕೇಳಿದರು. ನೋಡಿ, ನೀವು ಅದನ್ನು ಪರೀಕ್ಷೆ ಮಾಡ್ಬೋದು ಅಂತ ಹೇಳಿದರು. ನಾನು ಸ್ವಲ್ಪ ಬೈಹುಲ್ಲು ಹಾಕ್ತೀನಿ, ಹಸಿ ಹುಲ್ಲು, nandi ತಿನ್ನುತ್ತಾ ಅಂತ ಕೇಳಿದರು. ಹಾಕಿ ನೋಡಿ, ನಮಗೆ ನಂಬಿಕೆ ಇದೆ, ಖಂಡಿತ ಆಗುತ್ತೆ ಅಂತ ಹೇಳಿದರು. ಹಾಗೆ tippusulthan ಅವ್ರ ಜನ ಕೇಳಿ ಸ್ವಲ್ಪ ಹುಲ್ಲು ಹಾಕಿಸಿದ. ಹಾಗೆ ಒಂದು ಪ್ರದಕ್ಷಿಣೆ ಹಾಕಿಕೊಂಡು ಬನ್ನಿ ಅಂತ ಹೇಳಿದಾಗ ಹಾಗೆ ಸುತ್ತ ಏನೇನು ಇಲ್ಲಿ ಕೊಂಡೋಗ್ಬೋದು ಅಂತ ಒಂದು ಪ್ರದಕ್ಷಿಣೆ ಹಾಕಿ ಬಂದ. ಬಂದಾಗ ಆಗ್ತಾನೆ ಅದು ಹಂದಿ, ಇದು ಹಸು ಸೆಗಣಿ ಹಾಕಿದೆ. ಅದು ಏನು ಸೆಗಣಿ ಹಾಕಿದರೆ ಹೇಗಿರುತ್ತೆ, ಬಿಸಿ ಬಿಸಿ ಇದು ಬರ್ತಾಯಿತ್ತು. ಅಂಥದ್ದನ್ನು ನೋಡಿದ ಕೂಡಲೇ ಒಂದು ಆಕ್ರಮಣ ಪ್ರವೃತ್ತಿ ಆದರೂ ಸಮೇತ ಅದು ಯಾಕೋ ಈ ಕ್ಷೇತ್ರಕ್ಕೆ ಏನೋ ಒಂದು ವಿಶೇಷತೆ ಇದೆ ಅಂತ ಹೇಳೋ ಭಾವನೆ ಬಂದ ಕಾರಣ ವಿಶೇಷವಾಗಿ ಏನು ತಗೊಳ್ಳದೆ ಅದನ್ನು ಅಲ್ಲಿಗೆ ಬಿಟ್ಟು ಹೋದ. ಅಂದರೆ ಅದಕ್ಕೆ ಹೇಳಿದ ಈ ಕ್ಷೇತ್ರನ ಉಳಿಸಿದ್ದು nandi ಅಂತ. ಅವತ್ತೇನಾದ ಅಲ್ಲಿ ಇಲ್ಲ ಅಂದರೆ ಒಳಗೂ ನುಗ್ಗಿ ದೇವಾಲಯ ಹಾಳು ಮಾಡಿ ಹೋಗ್ತಿದ್ದ. ದೇವಾಲಯ ಏನೂ ಹಾಳು ಮಾಡಿಲ್ಲ. ಹಾಗೆ ಹೋದಾಗ ಬೆಳ್ಳಿಯ ತಟ್ಟೆಯನ್ನು ತಗೊಂಡು ಹೋದ. ಅಲ್ಲಿಗೆ ಹೋದಾಗ ಹೆಂಡತಿಗೆ ಸ್ನಾನ ಮಾಡಲಿಕ್ಕೆ ನೋಡಿ ಏನು ತಂದಿದ್ದೇನೆ ನೋಡು ಅಂತ ಕೊಟ್ಟ. ಅವಳು ಸ್ನಾನ ಮಾಡಬೇಕಾದ್ರೆ ಮೈಯಲ್ಲೆಲ್ಲ ಗುಳ್ಳೆ ಬಂತು, ಮೈ ಪೂರ್ತಿ ಗುಳ್ಳೆ ಬಂತು. ಆಗ ಇದು ಏನೆತ್ತ ಅಂತ ಯಾರಲ್ಲಿ ಕೇಳುವಾಗ ನೀವು ಎಲ್ಲಿಗೆ ಹೋಗಿ ಬಂದಿದ್ರೆ ಅಲ್ಲೇ ಕೊಂಡೋಗಿ ಮೂಡಿ ಅಂತ. ಹಾಗೆ ಅದನ್ನು ತಗೊಂಡು ಬಂದಾಗ ಬೇರೆ ದಾರಿ ಇರಲಿಲ್ಲ, ಹೆಂಡತಿಯವನಿಗೆ ಮುಖ್ಯ ಆಗೋಯಿತು ಬೇರೆ ಎಲ್ಲದಕ್ಕಿಂತಲೂ. ತಗೊಂಡು ಬಂದಾಗ ಅದು ಮಾತ್ರ ಅಲ್ಲ, ಏನೇನು ತಗೊಂಡು ಹೋಗಿದ್ದಾನೆ ಎಲ್ಲವನ್ನು ತಂದು ಇಲ್ಲಿಗೆ ಒಪ್ಪಿಸಿ ಶರಣಾಗತಿ ಮಾಡಿ ಹೋದವನೇ tippusulthan. ಅವನ ಆಕ್ರಮಣದ ಬಗ್ಗೆ ನಮಗೆ ಅಡೂರು ಯಕ್ಷಗಾನದಲ್ಲಿ ಅದೂ ಬರುತ್ತೆ ಆ ಕಾರಣ. ಆದ ಕಾರಣ ಇಲ್ಲಿ nandi ವಿಶೇಷ ಬಂದವರೆಲ್ಲ nandi ಮಂಟಪ ನೋಡ್ತಾರೆ. ಆದರೆ nandi ಎಷ್ಟೇ ಪಾವಿತ್ರ್ಯತೆ ಇದ್ದರೂ nandi ಮಂಟಪದಲ್ಲಿ ಸಣ್ಣ ತೊಂದರೆ ಇದ್ದ ಕಾರಣ ಪ್ರಶ್ನೆಯಲ್ಲಿ ಮರು ನಿರ್ಮಾಣ ಆಗಬೇಕು ಅಂತಾಯಿತು. ಹಾಗೆ ಮರು ನಿರ್ಮಾಣ ಆಗಿ ಅದನ್ನು ಪ್ರತಿಷ್ಠಾಪನೆ ಮಾಡಿದಾಗ ಹೊಸ ಆ ಗುಡಿಯಲ್ಲಿ ನಂದಿಯ ಪಾವಿತ್ರ್ಯತೆ ಜಾಸ್ತಿ ಆಗಿದೆ, ನೋಡುವ ಅಂದ ಜಾಸ್ತಿ ಆಗಿದೆ. ಪ್ರವಾಸಿಗರ ಒಂದು ಕಣ್ಮನ ತಳಿಸಲಿಕ್ಕೆ ನಂದಿಯನ್ನು ನೋಡಿ ಒಂದು ನಮಸ್ಕಾರ ಮತ್ತೆ ಶಿವನಿಗೆ ನೋಡ್ತಾರೆ. ಹಾಗೆ nandi ಅಡೂರಿನಲ್ಲಿ ಬಹಳ ವಿಶೇಷ. ಆ nandi ಯಾರು ಅವರಲ್ಲಿ ಏನು ಕೇಳದಿದ್ರು nandi ನಿಂತಲ್ಲಿಂದಲೇ ಎಲ್ರಿಗೂ ಹಾರೈಸ್ತಾ ಇರುತ್ತೆ. ಇದು ಅಡೂರಿನ ನಂದಿಯ ವಿಶೇಷ.